My dear friends, my dear gods and my dear masters, ಪ್ರತಿಯೊಬ್ಬ ಆತ್ಮ ಮುಕ್ತಿ ಮೋಕ್ಷ ಪಡಿಬೇಕು ಅಂತಾನೆ ಸೃಷ್ಟಿಯಿಂದ ಅದು ನೋಡ್ತಾ ಇರುತ್ತದೆ. ಪ್ರತಿಯೊಂದು ಜನ್ಮನೂ ಆ ಮುಕ್ತಿ ಮೋಕ್ಷಕ್ಕೋಸ್ಕರನೇ ಎಷ್ಟೋ ಒಂದು ವಿಷಯಗಳನ್ನು ಕಲಿತಾ ಕಲಿತಾ ಬರುತ್ತೆ. ನಮ್ಮ ಸುತ್ತಮುತ್ತ ಇರೋ ಎಷ್ಟೋ ಜನ ಅವರು ವಜ್ರಾನೂ ಆಗ್ಬೋದು, ಇಲ್ಲಾಂದ್ರೆ ಕೋಲು ಆಗ್ಬೋದು, ಅಂಗಾಳನೂ ಇರ್ಬೋದು, ವಜ್ರನೂ ಇರ್ಬೋದು, ನಮಗೂ ಗೊತ್ತಿಲ್ಲ. ಯಾರು ಧ್ಯಾನ ಅಂತ ಪದನ ಕೇಳಿದ ತಕ್ಷಣ ಅದನ್ನ ತಗೊಂಡು ಸಾಧನೆ ಮಾಡ್ತಾರೋ ಅವರು ಪ್ರತಿಯೊಬ್ಬರು ವಜ್ರನೇ. Your all Vajras. ಈ ವಜ್ರಗಳು ಎಲ್ಲ ನಮ್ಮ ಕೈಯಲ್ಲಿರೋ ಒಂದೇ ಆಯುಧ ಶ್ವಾಸದ ಮೇಲೆ ಗಮನ, ಇದೇ ವಜ್ರ ಇದೆ. ಇವಾಗ ಇಡೀ ಕರ್ನಾಟಕದಲ್ಲಿ ಸುಮಾರು ಹತ್ತು ಸಾವಿರ ಧ್ಯಾನಗಳು ಧ್ಯಾನಿಗಳು ಪ್ರತಿ ದಿವಸ ಧ್ಯಾನ ಮಾಡ್ತಾ ಇದ್ದಾರೆ. ಈ ಸಂಖ್ಯೆ ಹೆಚ್ಚಾಗಬೇಕು. ಒಂದು ರಾಷ್ಟ್ರ, ನಿಮ್ಮ ಊರು ಬದಲಾವಣೆ ಆಗಬೇಕು ಅಂದರೆ ಹೆಚ್ಚು ಸಂಖ್ಯೆಯಲ್ಲಿ ಧ್ಯಾನ ಮಾಡಬೇಕು. ಎಂಟು ನೂರು ಕೋಟಿ ಜನ ಇದ್ದಾರೆ ಭೂಮಿಯಲ್ಲಿ. ಅದರಲ್ಲಿ ಬರೀ ಟೂ ಹಂಡ್ರೆಡ್ ಮಿಲಿಯನ್ ಅಂದರೆ ಇಪ್ಪತ್ತು ಲಕ್ಷ ಜನ ಮಾತ್ರ ಧ್ಯಾನ ಮಾಡ್ತಾ ಇದ್ದಾರೆ. ಅಷ್ಟೊಂದು ಜನ ಧ್ಯಾನ ಮಾಡೋದ್ರಿಂದಾನೇ ಇಷ್ಟೊಂದು ಬದಲಾವಣೆ ಭೂಮಿ ನೋಡ್ತಾ ಇದೆ. ಏಳು ಕೋಟಿ ಕನ್ನಡಿಗರನ್ನು ಧ್ಯಾನ ಮಾಡಿದ್ರೆ ಕರ್ನಾಟಕ ಏನಾಗುತ್ತೋ ಒಂದ್ಸತಿ ನಿಮ್ಮ ಇಮ್ಯಾಜಿನೇಷನ್ಗೆ ನಾನು ಬಿಡ್ತೀನಿ. ಧ್ಯಾನವನ್ನು ಹೇಳ್ಕೊಡೋಣ ಪ್ರತಿಯೊಬ್ಬರಿಗೆ. ಇವತ್ತು ಮಾಡಿಲ್ಲ ಅಂದ್ರೇನು, ನಾಳೆ ಮಾಡಿಲ್ಲ ಅಂದ್ರೇನು, ಸಮಯ ಅನ್ನೋದೊಂದು ಅವ್ರಿಗೆ ಬರುತ್ತೆ. ಈ ಧ್ಯಾನ ಒಂದು ಉಪಯೋಗ ಅವ್ರಿಗೆ ಗೊತ್ತಾಗುತ್ತೆ, ಅವತ್ತು ಮಾಡಲೇ ಮಾಡ್ತಾರೆ. ಆ ಒಂದು ಪ್ರಯತ್ನದಿಂದ, ಆ ಒಂದು ಸಂಕಲ್ಪಕ್ಕೋಸ್ಕರ ಇಡೀ ಕರ್ನಾಟಕ ಧ್ಯಾನ ಸುವರ್ಣ ಕರ್ನಾಟಕ ಆಗಬೇಕು ಅಂತ ಹತ್ತು ವರ್ಷ ದೀಕ್ಷೆ ಇದು. ಇದು ಅಯ್ಯಪ್ಪ ದೀಕ್ಷೆ ಅಲ್ಲ, ಇಡೀ ಕರ್ನಾಟಕ ಮಾಸ್ಟರ್ಸ್ ಎಲ್ಲರೂ ದೀಕ್ಷೆ. ಒಂದು ಸ್ಟೇಟನ್ನು ನಾವು ಟ್ರಾನ್ಸ್ಫಾರ್ಮ್ ಮಾಡೋಣ, ಇದು ನಮ್ಮ ಪ್ಲ್ಯಾನ್ ಅಲ್ಲ, the universal plan. ಆ ಒಂದು ಪ್ಲ್ಯಾನ್ಗೆ ಈ ಹನ್ನೊಂದು ಗಂಟೆ ಸೆಷನ್ ಅನ್ನೋದು ಭಾಳಷ್ಟು ಇಂಪಾರ್ಟೆಂಟ್ ಸೆಷನು. ಇಡೀ ಕರ್ನಾಟಕ ಮೂಲೆ ಮೂಲೆಯಲ್ಲಿ ಪ್ರತಿ ಹಳ್ಳಿಯಲ್ಲಿಂದನೂ ವಿಧಾನಸೌಧ ಒಳಗೆಯಿಂದನೂ ಈ ಟೈಮಲ್ಲಿ ಧ್ಯಾನ ಮಾಡ್ತಾ ಇದ್ದಾರೆ. ಶಾಲೆಗಳಲ್ಲಿ ಎಷ್ಟೋ ರೈತರು, ಜನಸಾಮಾನ್ಯರು, ಬಡವರು ಪ್ರತಿಯೊಬ್ಬರು ಈ ಸಮಯಕ್ಕೆ ಧ್ಯಾನಕ್ಕೆ ಸೇರಿ ಧ್ಯಾನ ಮಾಡ್ತಾ ಇದ್ದಾರೆ. ಇದು ಗ್ರೇಟ್ ರೆವಲ್ಯೂಷನ್. ಈ ಒಂದು ರೆವಲ್ಯೂಷನ್ ಹಿಂಗೆ ಕಂಟಿನ್ಯೂ ಮಾಡೋಣ. ಯಾವ ಒಂದು ದಿವಸ ಆ ಹತ್ತು ಸಾವಿರ ಜನನೂ ಈ ಝೂಮ್ಗೆ ಬರ್ತಾರೆ ನನಗೆ ಗೊತ್ತು. ಪ್ರತಿ ದಿವಸನೂ ಲಕ್ಷಾಂತರ ಜನ ಎಲ್ಲ ಕಡೆನೂ ಕರ್ನಾಟಕದಲ್ಲಿ ಧ್ಯಾನ ಮಾಡಬೇಕು. ಮನೆ ಮನೆ ಧ್ಯಾನ ಆಗ್ತಾ ಇದೆ, ಯಜ್ಞಗಳಾಗ್ತಾ ಇದೆ, ಶಾಲೆಗಳಲ್ಲಿ ಧ್ಯಾನ ಆಗ್ತಾ ಇದೆ, ಪ್ರತಿ ಟೆಂಪಲ್ಸಲ್ಲಿನೂ ಧ್ಯಾನ ಅನ್ನೋದು ಶುರು ಆಗಿದೆ. ಪ್ರತಿಯೊಬ್ಬರೂ ಮಾಸ್ಟರ್ಸ್ ಆಗಿ ಧ್ಯಾನ ಹೇಳ್ಕೊಡಿ ಶುರು ಮಾಡುತ್ತಾ ಇದ್ದಾರೆ. ಇದು ಮಾಡ್ತಾ ಮಾಡ್ತಾ ಎಷ್ಟೊಂದು ಬದಲಾವಣೆ ಅನ್ನೋದು ನಮ್ಮ ರಾಷ್ಟ್ರಕ್ಕೆ ನಾವು ನೋಡೋಣ.
ನಿಮ್ಮೆಲ್ಲರ ಸಹಾಯದಿಂದ, ನಿಮ್ಮೆಲ್ಲರ ಸಂಕಲ್ಪದಿಂದ ಮಾತ್ರ ಇದು ಆಗುತ್ತದೆ. ಇಡೀ ಪ್ರಪಂಚಕ್ಕೋಸ್ಕರ, ಇಡೀ ಸೃಷ್ಟಿಗೋಸ್ಕರ ನಾವು ಏನಾದ್ರು ಮಾಡಿದ್ರೆ ಅದು ಸಂಕಲ್ಪ. ಒಬ್ಬ ವ್ಯಕ್ತಿಗೋಸ್ಕರ, ಒಬ್ಬ ಕುಟುಂಬಕ್ಕೋಸ್ಕರ ಮಾಡಿದ್ರೆ ಅದು ಸಂಕಲ್ಪ ಧ್ಯಾನಗಳು ವರ್ಕ್ ಆಗಲ್ಲ. ಯೂನಿವರ್ಸಲ್ ಥಾಟ್ಸ್ ಇದ್ದರೆ ಮಾತ್ರ ಅದು ವರ್ಕ್ ಆಗುತ್ತದೆ. ಈ ಒಂದು ಹನ್ನೊಂದು ಗಂಟೆ ಸೆಷನ್ ಅನ್ನೋದು ನಾನು ಎಲ್ಲಿದ್ರೂ ನನ್ನ ಮೈಂಡ್ ಇಲ್ಲೇ ಇರುತ್ತೆ ಪ್ರತಿ ದಿವಸ. ಒಂದು ವರ್ಷ ಕಂಪ್ಲೀಟ್ ಆಗಿದೆ. ಕನ್ಸಿಸ್ಟೆನ್ಸಿ ಯಾರಿಗಿದೆಯೋ ಅವರು ಯಾವಾಗಲೂ ರಿಸಲ್ಟ್ಸ್ ನೋಡ್ತಾರೆ. ಒಂದು ದಿವಸ ಮಾಡೋದು, ಒಂದು ದಿವಸ ಬಿಡೋದು, ಈ ಥರ ಇರಬಾರದು. ಪ್ರತಿ ದಿವಸ ಮಾಡಬೇಕು. ಸಿನ್ಸಿಯಾರಿಟಿ, ಸೀರಿಯಸ್ನೆಸ್ ಜೊತೆ ಕನ್ಸಿಸ್ಟೆನ್ಸಿನೂ ಇರಬೇಕು. ಪ್ರತಿ ದಿವಸ ಮಾಡಲೇಬೇಕು ಧ್ಯಾನ ಅಷ್ಟೇ. ಮಾಡ್ತಾ ಮಾಡ್ತಾ ಈಗ ಒಂದು ಹತ್ತು ಜನ ಒಂದು ಕಡೆ ಕೂತ್ಕೊಂಡು ಧ್ಯಾನ ಮಾಡಿದ್ರೆ ಅವರೆಲ್ಲರ ಬ್ರೈನ್ ವೇವ್ಸು ಸಿಂಕ್ರನೈಸ್ ಆಗ್ಬಿಡುತ್ತೆ. ಅವಾಗ ಅವರೆಲ್ಲ ಒಂದೇ ಕಡೆ ಜೀವನ ಮಾಡೋಕ್ಕೆ ಈಸಿ ಆಗುತ್ತದೆ. ಆ ಥರ ಒಂದು ಸ್ಕೂಲಲ್ಲಿ ಇರೋ ಸಾವಿರ ಮಕ್ಕಳು ಒಂದು ಐದು ನಿಮಿಷ ಧ್ಯಾನ ಮಾಡಿದ್ರು ಅವರೆಲ್ಲರ ಬ್ರೈನ್ ವೇವ್ಸು ಸಿಂಕ್ ಆಗುತ್ತೆ. ಒಬ್ರಿಗೊಬ್ಬರೇ ಕೋಆಪ್ರೇಟ್ ಮಾಡ್ಕೊಳ್ತಾರೆ. ಒಬ್ಬ ಕುಟುಂಬದಲ್ಲಿ ಎಲ್ಲರೂ ಯಾವುದೋ ಒಂದು ಸಮಯ ಐದು ನಿಮಿಷ ಅದು ಕೂತ್ಕೊಂಡು ಧ್ಯಾನ ಮಾಡಬೇಕು. ನಿಮ್ಮ ಆಫೀಸಲ್ಲಿ ಎಲ್ಲರೂ ಧ್ಯಾನ ಮಾಡಿ. ನೀವು ಒಬ್ಬ ಸಿ ಇ ಒ ಇಲ್ಲಾಂದರೆ ಬಿಸ್ನೆಸ್ ಓನರ್ ಆಗಿದ್ದರೆ ನಿಮ್ಮ ಎಂಪ್ಲಾಯೀಸ್, ಸ್ಟಾಫ್ ಎಲ್ಲರನ್ನೂ ದಿನ ಒಂದು ಹತ್ತು ನಿಮಿಷ ಧ್ಯಾನ ಮಾಡೋಕ್ಕೆ ನೀವು ಬಿಡಬೇಕು, ಮಾಡಬೇಕು ಅಂತ ನೀವು ಒಂದು ರೂಲ್ ಇಡಬೇಕು. ಆವಾಗ ಆ ಕೆಲಸ ಮೇಲೇನೋ ಪ್ರತಿಯೊಬ್ಬರು ಪ್ರತಿಯೊಬ್ಬರಿಗೆ ಹೆಲ್ಪ್ ಮಾಡೋ ಆ ಒಂದು ಡಿಫ್ರೆನ್ಸಸ್ನು ಹೋಗ್ಬಿಡುತ್ತೆ. ಎಲ್ಲರೂ ಸರ್ವೇ ಜನ ಸುಖಿನೋ ಭವಂತು ಅಂತ ಅವಾಗನೇ ಬರುತ್ತದೆ. That is the power of group meditation. ಈ ಗ್ರೂಪ್ ಮೆಡಿಟೇಷನು ಎಷ್ಟು ಕಡೆ ಆಗ್ತಾ ಇದೆಯೋ, ಎಷ್ಟು ಕಡೆ ಇದು ಸ್ಪ್ರೆಡ್ ಆಗ್ತಾ ಇದೆಯೋ, ಮಾಡ್ತಾ ಇದ್ದಾರೋ ಅಷ್ಟೊಂದು ಬದಲಾವಣೆ ಇಡೀ ಕರ್ನಾಟಕ ಅಲ್ಲಿ ನಾವು ನನ್ನ ಮಾತನ್ನ ಕೇಳಿ ಇಷ್ಟು ಜನ ಧ್ಯಾನ ಮಾಡ್ತಾ ಇದ್ದಾರೆ, ಇಷ್ಟು ಲಕ್ಷಾಂತರ ಜನಕ್ಕೆ ಧ್ಯಾನ ಹೋಗ್ತಾ ಇದೆ ಅಂದರೆ ಇದೊಂದು ದೊಡ್ಡ ಅವಕಾಶವಾಗಿ ನಾನು ನೋಡ್ತಾ ಇದ್ದೀನಿ. ಎಲ್ಲರಿಗೆ ಮತ್ತೊಂದು ಸತಿ ಪತ್ರಿಜಿಯವರು ಇಂದಾನು ನನ್ನಿಂದಾನು ಹೃದಯಪೂರ್ವಕ ನಮಸ್ಕಾರ. Thank you very much masters.